ಕುಕ್ನೂರು ಟು ಸವದತ್ತಿಗೆ ನೂತನ ಬಸ್ ಆರಂಭ ಕೊಪ್ಪಳ ಜಿಲ್ಲೆಯ ಕುಕ್ನೂರು ಟು ಸವದತ್ತಿಗೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ ಓಡಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕ್ನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿಯನ್ನು ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದರು ಕೊಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಂದ ಕೊಕ್ನೂರು ಟು ಸವದತ್ತಿಗೆ ನೂತನ ಬಸ್ ಅನ್ನು ಆರಂಭ ಮಾಡಿದ್ದಾರೆ ಈ ವೇಳೆಯಲ್ಲಿ ಎರೆಹಂಚನಾಳ ಗ್ರಾಮಸ್ಥರು ಈ ಬಸ್ಸನ್ನು ವಿಜೃಂಭಣೆಯಿಂದ ಬರ್ ಮಾಡಿಕೊಂಡು ಈ ಬಸ್ಸಿಗೆ ತೆಂಗಿನ ಗರಿ ಬಾಳೆ ಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಿ ಬಸ್ಗೆ ಚಾಲನೆಯನ್ನು ನೀಡಿದರು ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ ನಾಳೆಯಿಂದ ನಿಗದಿ ಆಗುತ್ತಿದೆ ಅಂತ ಹೇಳಿದರು ಇಂದಿನದಲ್ಲೇ ಆರಂಭ ಕೊಕನೂರಿನಿಂದ ಮಂಡಲಗೇರಿ ಪಟ್ಟಣಹಳ್ಳಿಗುಡಿ ಚಿಕ್ಕೇನಕೊಪ್ಪ ಬಿನ್ನಾಳ ಎರೆಹಂಚಿನಾಳ ಮಾರ್ಗವಾಗಿ ನರೆಗಲ್ ಚಕ್ಕಲಿ ರೋಣ ನರಗುಂದ ಸವದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ ರೋಣ ಚಕಲಿ ನರೇಗಲ್ ಎರೆ ಬಿನ್ನಾಳ ಚಿಕ್ಕೇನಕೊಪ್ಪ ಹಳ್ಳಿಗುಡಿ ಮಂಡಲಗೇರಿ ಕುಗ್ನೂರಿಗೆ ತಲುಪಲಿದೆ ಅಂತ ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ ಕಂಡಕ್ಟರ್ ಅಧಿಕಾರಿಗಳಿಗೆ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತವನ್ನು ಕೋರಿ ಗೌರವಿಸಿದರು ಒಂದು ಕಾರಣ ಈ ಭಾಗದ ಜನರು ಸಬದತ್ತಿ ಎಲ್ಲಮ್ಮರ ದೇವಸ್ಥಾನಕ್ಕೆ ಹೋಗುವವರಿಗೆ ತುಂಬಾ ಅನುಕೂಲವಾಗಿದೆ ಈ ಭಾಗದಲ್ಲಿ ಎಲ್ಲಮ್ಮನ ಭಕ್ತರು ಕೂಡ ತುಂಬಾ ಇದ್ದಾರೆ ಅಂತ ಗ್ರಾಮಸ್ಥರು ತಿಳಿಸಿದರು ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು ಯುವಕರು ನಾಗರಿಕರು ಹಾಗೂ ಪ್ರಯಾಣಿಕರು ಉಪಸ್ಥಿತರಿದ್ದರು ವರದಿ ಪಂಚಯ್ಯ ಹಿರೇಮಠ ಕೊಪ್ಪಳ

ಇವತ್ತು ಮನವಿ ಈಗೇನು ಕುಕ್ನೂರಿಂದ ಸೌದತ್ತಿಗೆ ಒಂದು ಬಸ್ ಕೊಡ್ಬೇಕಂತೇಳಿ ಅವ್ರ ಮನವಿ ಯಾವತ್ತು ಡಿಪೋ ಮ್ಯಾನೇಜರ್ಗೆ ಡಿ ದೇಸಿಗೆ ಹಾಕೋ ನಾವು ಮನವಿ ಮಾಡಿ ತಂದಿದ್ವಿ ಅದೇ ಪ್ರಕಾರನ ದೂರವಾಣಿ ಮೂಲಕ ಅವ್ರಿಗೆ ಮಾತಾಡಿದ್ವಿ ಅದ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ ಕುಕ್ನೂರು ಮ್ಯಾನೇಜರ್ ಅವರು ಆಗ ಒಂದು ಕೊಪ್ಪಳ ಅವರು ಸಿ ಟಿ ಓ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು ಅದ ಸ್ಪಂದನೆ ಸಲುವಾಗಿ ಏನೈತಿ ಇವತ್ತು ರೂಣಿಂದ ಏನು ಇವತ್ತು ಸಾರಿ ಇವತ್ತು ಕೊಕ್ನೂರ್ಲಿಂದ ಸೌದತ್ತಿಗೆ ಏನು ಬಿನ್ನಾಳು ಎರ ಹೆಂಚಾಳು ರೂಣ ಈ ವಾಯ ಈಗ ಶೀತ ಇದಕ್ಕೆ ಸೌದತ್ತಿ ಬಿಟ್ಟರು ಅದನ್ನು ಬೆಳಗ್ಗೆ ಏಳು ಗಂಟೆ ಇಳುವರೆ ಕುಡ್ಕುವಂಥ ಒಂದು ಮಾಹಿತಿ ಇದೆ ಅವ್ರು ಕೊಡ್ತಾವಂತ ಅಲ್ಲಿ ಏನೈತಿ ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸ್ಕೇಬೇಕಂದ್ರೆ ಎಲ್ಲ ಸಾರ್ವಜನಿಕ ಸೌಲಭ್ಯ ಪಡಿಬೇಕಂದ್ರೆ ಎಲ್ಲರೂ ಬಸ್ ಸಹ ಒಂದು ಬಸ್ ಆ ಬಸ್ಸಿಗೆ ಪ್ರಯಾಣ ಮಾಡಬೇಕು ಆ ಟೈಮ್ ಸರಿಯಾಗಿ ಹೋಗ್ಬೇಕು ಆ ಟೈಮ್ ಸರಿಯಾಗಿ ಹೋಗಿ ಅನ್ನ ಒಂದು ಬಸ್ ಉಳಿಸ್ಕೇಬೇಕು ಒಳಗಿನ ಕಾಲದಿಂದ ಉಳಿಸಿಯೇಬೇಕಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡೋರು ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀವಿ ಯಾರು ಉತ್ತರ ಕೊಡ್ತೀವಿ ಟು ಸೌದತ್ತಿ ಸರ್ ಅದ ಎರೆಂಚಳು ನೀವು ಬಿನ್ನಾಳು ಎರೆಂಚಳು ನೆರೆಗಲ್ಲು ಚಕ್ಲಿ ಕೋಣ ನರಗುಂದ ಸೌದತ್ತಿ ಹೋಗಿ ಒಳ್ಳೆ ಬರ್ತೀವಿ ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರ್ ಎಷ್ಟು ಗಂಟೆ ಬಿಡ್ತೀವಿ ಏಳುವರಿ ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದ್ದಾರೆ ಏಳುವರಿ ಆಗತ್ತೆ ರೀ ಈಗ ಅದಕ್ಕೆ ಬರುತ್ತೆ ಬೆಳಗ್ಗೆ ನೀವು ಸೌದತ್ತಿ ಎಷ್ಟು ಗಂಟೆ ಸೌದತ್ತಿ ಇನ್ನೂ ಟೈಮಿಂಗ್ ಕೊಟ್ಟಿಲ್ಲ ಸರ್ ಇವತ್ತು ಹೋಗ್ತಾ ಇದೀವಿ ಅಲ್ಲಿ ಟೈಮಿಂಗ್ ತಗೊಂಡು ಮಾತಾಡಿ ಹೇಳ್ತೀವಿ ತಮ್ಮ ಹೆಸರು ಅಂದಪ್ಪ ಗುರಾಣಿ ಅಂತ ಫಲವತ್ತಿ ಬಸ್ಸು ಬೇಕಾಗಿತ್ತು ಅಂತ ಭಾಳಷ್ಟು ಬೇಡಿಕೆ ಇತ್ತು ಅದರ ಸಲುವಾಗಿ ಮತ್ತು ದೀಪ ಮೆರೆದರು ಗ್ರಾಮಸ್ಥರೆಲ್ಲ ಕುಡ್ಕೊಂಡು ಇದನ್ನು ಬಸ್ ನಮ್ಮ ಗ್ರಾಮ ಮೇಲೆ ಹಾಚಿ ಮೆರೇಗಲ್ಲು ಮತ್ತು ರೋಣ ನರಗಂತ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬೋಧಿನದ ಬೇಡಿಕೆ ರೀ ಸರ ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮೆರೆಯ ಈ ಎಲ್ಲರೂ ಕುಡ್ಕಂಡು ದೈವರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯನ್ನು ಮಾಡಿದಾರೆ ಆ ಬೆಳಗ್ಗೆ ಅಲ್ಲಿಂದ ಏಳುವರಿ ಬಿಡ್ತಾನೆ ಇಲ್ಲಿ ಎಂಟೂವರೆ ಬರ್ತಾನೆ ಅಂದ್ರೆ ವಾಯ ಇಲ್ಲಿ ನೆರಗಲ್ಲು ರೋಣ ಹಿಂಗೆ ಹೋಗೋಣ ಇದು ಬೋಧನ ಬೇಡಿಕೆ ಇಡೀರಿ ಸಿದ್ದೇಶ್ವಾಮಿ ಹಿರೇಮಠ ಮಾತಾಡ್ರಿ ಅಧ್ಯಕ್ಷ ಹಾಂ ಹೇಳಿರಿ ಮುಂಜಾನೆ ಅಲ್ಲಿ ಅಂತ ಇದಕ್ಕೆ ನೆರೆಯಲ್ಲ ಜನರಿಗೆ ಅನುಕೂಲ ಇದೆ আছে <laughs> আছে <laughs> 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 <laughs>